ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ನಾವು ಬೆಳ ಬೆಳಗ್ಗೆನೇ ಎದ್ದ ಕೂಡಲೇ ವೀಡಿಯೋ ಸ್ಟಾರ್ಟ್ ಮಾಡೇನಿ ನಾನು. ನೋಡಿರಿ, ಎಲ್ಲರಿಗೂ ನನ್ನ ವೀಡಿಯೋ ಲೈಕ್ ಆಗಕತ್ರ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿರಿ, ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ನೋಡಿರಿ. ಬೆಳಗ್ಗೆ ಎದ್ದ ಕೂಡಲೇ ಸ್ವಲ್ಪ ಹೊತ್ತು ನಾನು ಗಿಡ ಗಿಡಕ್ಕೆಲ್ಲ ನೀರು ಹಾಕಿ ಬಂದು ಆಮೇಲೆ ಸ್ವಲ್ಪ ನೀರೆಲ್ಲ ಕುಡಿದು ಫ್ರೆಶ್ ಅಪ್ ಆಗಿಬಿಟ್ಟು ಚಹಾ ಕುಡಿಯತ್ತಿದ್ದೀವಿ ನಾವೆಲ್ಲರೂ ಮನೆಯೊಳಗೆ. ಫ್ರೆಂಡ್ಸ ನೋಡಿರಿ, ಇಷ್ಟೆಲ್ಲ ಮಾತಾಡ್ಕೊಂಡು ಆಟ ಆಡ್ಕೊಂಡು ನಾವು ಚಹಾ ಕುಡ್ದೀವಿ. ಮತ್ತು ಇವಾಗಿನ ನಾಷ್ಟ ಮಾಡಬೇಕಲ್ಲ, ಅದಕ್ಕೆ ಏನಾದರೂ ಇವತ್ತು ಸ್ಪೆಷಲಾಗಿ ನಾಷ್ಟ ಮಾಡಬೇಕಂತ ಅಂದ್ಕೊಂಡಿದ್ದೆ ನಾನು. ಅಷ್ಟರೊಳಗೆ ನಮ್ಮ ಹಸ್ಬೆಂಡ್ ಇಲ್ಲ ನನಗೆ ಅವಲಕ್ಕಿ ಮಾಡಿಕೊಟ್ಬಿಡು, ನಾನು ಶಾಪಿಗೆ ಹೋಗ್ತೇನೆ ಅಂತ ಹೇಳಿದರು. ಅದ್ರ ಸಂಬಂಧಾಗಿ ಅವರಿಗೆ ಅವಲಕ್ಕಿ ಮಾಡಿ ನಾಷ್ಟ ಮಾಡಿಕೊಟ್ಟೆ ನಾನು. ಇವಾಗ ನೋಡಿರಿ, ಸ್ವಲ್ಪ ಏನಾರು ಸ್ಪೆಷಲಾಗಿ ಮಾಡ್ಬೇಕಂತಂದು ಮಾಡಾತೇನೆ ನಾನು. ಇದಕ್ಕೆ ಗೋಧಿ ಹಿಟ್ಟು, ಮೈದಾ ಹಿಟ್ಟು ಮತ್ತಿದ್ರೆ ಏನೂ ಜಾಸ್ತಿ ಬೇಕಾಗಂಗಿಲ್ಲ. ಇಷ್ಟೇ ಮನೆಯೊಳಗಿದ್ರೆ ಆರಾಮಾಗಿ ಈಸಿಯಾಗಿ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೋಬೋದು ನಾವು. ಎಲ್ಲರಿಗೂ ತುಂಬ ಅಂದರೆ ತುಂಬ ಇಷ್ಟ ಆಗ್ತವೆ ಈ ಥರ ಬ್ರೇಕ್ಫಾಸ್ಟ್. ಅವಾಗವಾಗ ನಾವು ಮಾಡ್ಕೊಂಡು ತಿಂದರೆ ಒಂಥರ ಸ್ಪೆಷಲ್ ಆಗಿರ್ತೈತಿ. ನೋಡಿ ಫ್ರೆಂಡ್ಸ್, ಇವತ್ತು ಖುಷಿಗೆ ನಾವು ಹೊಚ್ಚಲ ದಾಟಿಸ್ಬೇಕಲ್ಲ, ಹೊಚ್ಚಲ ದಾಟಿಸ್ಬೇಕಂತಂದು ಇವತ್ತು ಚಲೋ ದಿನಾನೂ ಇತ್ತು ಅಂತ ಅಂದ್ಕೊಂಡು ನಮ್ಮ ಮಮ್ಮಿ ಹೇಳಿ ಹೋಗಿದ್ರು. ಸರಿ ಅಂತ ಎಲ್ಲನೂ ಅದ್ರ ಬಗ್ಗೆನೂ ಸ್ವಲ್ಪ ರೆಡಿ ಮಾಡ್ಕೊಂಡು ಆಕೆಗೂ ಫ್ರೆಶ್ ಅಪ್ ಮಾಡಿಸಿ ಇವಾಗ ಮಲಗಿಸಿದ್ದೆ ನಾನು. ಮಲಗಿಸಿ ಈಗ ಏನಾರ ಮಾಡಿದ್ರೆ ಆಯ್ತು ಅಂದ್ಕೊಂಡು ಮಾಡತ್ತಿದ್ದೆ ನಾನು. ಆಕೆ ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದು ಬಿಟ್ಲಂದ್ರೆ ಫ್ರೆಶ್ ಆಗ್ತಾಳೆ. ಅಷ್ಟರೊಳಗೆ ನಾವು ಇದೇನಾದರೂ ಟ್ರೈ ಮಾಡಿದ್ರೆ ಆಯ್ತು ಅಂದ್ಕೊಂಡು ಈ ಥರ ಬ್ರೇಕ್ಫಾಸ್ಟ್ ಮಾಡಾಕಂತಂದು ಟ್ರೈ ಮಾಡತ್ತೇನೆ ನಾನು. ನೋಡಿರಿ, ಇದು ಈ ವಿಡಿಯೋ ಅಂತೂ ನಾನು ಕ್ಲಿಯರಾಗಿ ನಾನು ವಿಡಿಯೋ ಹಾಕಿರ್ತೇನೆ, ಅಲ್ಲಿ ನೋಡ್ಕೊ ನೋಡಿರಿ, ನೀವು ನೋಡಿ ಮಾಡಿರಿ. ತುಂಬ ಚೆನ್ನಾಗಿ ಅಂದ್ರೆ ಚೆನ್ನಾಗಿ ಆಕೈತಿ. ಇದ್ರೊಳಗೆ ನಾನು ಅಲ್ಲಿನೂ ಹಾಕೇನಲ್ಲ ಅಂತಂದು ಇದ್ರೊಳಗೆ ನಾನು ಅಷ್ಟು ಕ್ಲಿಯರಾಗಿ ವಿಡಿಯೋ ತೋರ್ಸಾತಿಲ್ಲ ಫ್ರೆಂಡ್ಸ. ಇದು ಅಷ್ಟೆಲ್ಲ ಮಾಡ್ಕೊಂಬಿಟ್ಟು ಆಮೇಲೆ ಇದನ್ನು ಈ ಥರ ತಟ್ಟಿಬಿಟ್ಟು ಆಮೇಲೆ ಹಾಕಿದ್ರೆ ಮುಗೀತು. ಇದು ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇಷ್ಟಾದರೆ ಇದು ರೆಡಿ ಆಗಿಬಿಡ್ತೈತಿ. ಮತ್ತು ಭಾಳ ಅಂದ್ರೆ ಈಸಿಯಾಗಿ ಅಂದ್ರೆ ಈಸಿಯಾಗಿ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೋಬೋದು. ನಾನು ಇವಾಗ ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡೇನಿ. ಎಲ್ಲರೂ ಈ ಥರ ಟ್ರೈ ಮಾಡಿರಿ, ಈಸಿಯಾಗೆ ಬರ್ತಾವೆ. ಇದೇನು ಇದೇನು ಬರಂಗಿಲ್ಲ ಅನ್ನಂಗಿಲ್ಲ, ಎಲ್ಲರಿಗೂ ಬರ್ತಾವೆ, ಆರಾಮಾಗೆ ಮಾಡ್ಕೋಬೋದು ನಾವು. ಟೇಸ್ಟ್ ಕೂಡ ಸೂಪರ್ ಅಂದ್ರೆ ಸೂಪರ್ ಆಗಿರ್ತಾವೆ. ನಾನು ಫಸ್ಟ್ ಟೈಮ್ ಮಾಡಿದ್ದೇನೆ, ಹಿಂದೆ ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಇವತ್ತು ನಾನು ಟ್ರೈ ಮಾಡಿದೆ ಫಸ್ಟ್ ಟೈಮ್ ಮಾಡಿದೆ. ನೋಡಿರಿ, ಒಂಥರ ಒಳಗೆ ಎಗ್ ಪಪ್ ಥರ ಆಗ್ಯಾವ ಇವು. ಮಸ್ತ್ ಅಂದ್ರೆ ಮಸ್ತ್ ಆಗಿದ್ದು. ನಂಗಂತೂ ಭಾಳ ಇಷ್ಟ ಆಯಿತು.
ಇಂತಾವು.
ತಿನ್ ತಿನ್ನಾಕೂ ಎಲ್ಲರೂ ಇಷ್ಟಪಟ್ಟು ತಿಂದ್ರೆ ನಮ್ಮ ಮನೆಯೊಳಗು.
ಪಪ್ಸ್ ಆದಂಗ.
ಪಾಪ್ಸ್ ಹಿಂಗಿರ್ತಾವ.
ಟೇಸ್ಟ್ ಹೆಂಗಾಗ್ಯಾವ?
ಪಪ್ಸ್ ಹಿಂಗಿರ್ತಾನೆ.
ಬೆಂಕಿ.
ಹ್ಞೂ
ಪಪ್ಸ್ ಆದಂಗ ಆಗ್ಯಾವ. ಪಪ್ಸ್ನಾಗ ಅದ ಅನ್ನ, ಪಪ್ಸ್ನಾಗ ಒಂದಿಲ್ಲ ಇಲ್ಲ ಅವು.
ಬರ್ರಿ ನಾವು ತಿನ್ನೋನು.
ಸಮೋಸ, ಕಚೋರಿ.
ಮಳ್ಯಾಗ ಮಸ್ತ್ ನೋಡ್ರಿ ತಿನ್ನಾಕ.
ಹಾಂ, ಕಚೋರಿ ಹೌದು.
ಸಮೋಸ ಹೆಂಗೆ ಉದ್ದಿಗಿರ್ತಾವ, ಇವು ಕಚೋರಿ.
ನೋಡಿರಿ, ಅವ ತಿಂದ್ಬಿಟ್ಟು ಅವ್ರು ಕೆಲ್ಸಕ್ಕೆ ಹೋದ್ರವರು. ಅದಾದಮೇಲೆ ಇವರು ಕೂಡ ನಾಷ್ಟ ಮಾಡತ್ತಿದ್ರು. ಚೆನ್ನಾಗಾಗಿದಾವ, ನಮ್ಗೆ ಇನ್ನೊಂದು ಸಾರಿ ಮಾಡಿಕೊಡು ಅಂತಂದು ಹೇಳತ್ತಿದ್ರು. ಟೇಸ್ಟ್ ಆದರೆ ಪದೇ ಪದೇ ಮಾಡ್ಕೊಂಡು ತಿನ್ಬೋದಲ್ಲ, ಹಾಗಾಗಿ ನಾವು ಒಂದು ಸಾರಿ ಟ್ರೈ ಮಾಡಿದ್ರೆ ಆಯ್ತು ಅಂದ್ಕೊಂಡು ಸ್ವಲ್ಪ ಮಾಡಿದ್ದೆ ನಾನು.
ಕಾ ಹಾಯ್ ಹಾಯ್ ಹೇಳು.
ಟೇಸ್ಟ್ ಅಂತೂ ಸೂಪರಾಗಿದ್ದು, ಹಾಗೆ ಇನ್ನೊಮ್ಮೆ ಮಾಡ್ಕೊಂಡು ತಿನ್ಬೋದು ನಾವು.
ನೋಡ್ರಿ, ಇವತ್ತ ಖುಷಿಗೆ ಹೊಸಲ್ ದಾಟ್ಸೋದು ಮಾಡ್ಬೇಕಾಗೈತಿ ನಾವು. ಈಕಿನ ಇನ್ನೋರ್ಗೆ ಆದ್ರೂ ನಾವು ಹೊಸಲ್ ದಾಟ್ಸಿಲ್ಲ. ಈಗ ಈಕಿನ ಹೊಸಲ್ ದಾಟ್ಸ ದಾಟಿಸಿ ಹೊಸಲ ಪೂಜೆ ಮಾಡ್ಬೇಕಂತ ಅನ್ಕೊಂಡೇವಿ. ಹಾಯ್
ಹಾಯ್ ಮಾಡೋರಿಗೆ.
ಹಾಯ್ ಹಾಯ್. ಸರಿ, ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ಒಂದು ಟಾಟಾ ಅನ್ನು, ಟಾಟಾ ಅನ್ನು.
ಚಪ್ಪಾಳೆ ಮಾಡು.
ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ಅಲ್ಲಿವರೆಗೂ ಟಾಟಾ ಟಾಟಾ ಅನ್ನು,
ಟಾಟಾ ಮಾಡು. ಟಾಟಾ
ಟಾಟಾ. ಸೋನು, ನೀ ಮಾಡು, ಟಾಟಾ ಅಂತ ಮಾಡು. ಟಾಟಾ ಅನ್ನು.
ಟಾಟಾ ಮಾಡ.
ಸೋನು, ಟಾಟಾ ಅನ್ನ.
ಫ್ರೆಂಡ್ಸ, ಇವಾಗ ಇದನ್ನು ಹೊಚ್ಚಲಿ ಎಲ್ಲ ಕಸ ಹೊಡೆದು ಬಿಟ್ಟು ಕರೆಕ್ಟಾಗಿ ಕಸ ಗುಡಿಸಿ ಸ್ವಲ್ಪ ರಂಗೋಲಿ ಹಾಕಿ <clears throat> ಸ್ವಲ್ಪ ಕರೆಕ್ಟಾಗಿ ಕಾಣಿಸ್ಲಿ ಅಂದ್ಕೊಂಡು ರಂಗೋಲಿ ಹಾಕಾತಿದ್ದೆ ನಾನು.
ಸರಿ, ಇವಾಗ ಅದೆಲ್ಲ ರೆಡಿ ಮಾಡಿಬಿಟ್ಟೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ ನಾನು.
ನೋಡಿ ಫ್ರೆಂಡ್ಸ, ಇದು ಕರೆಕ್ಟಾಗಿ ನನಗೆ ಯಾವ ಥರ ಮಾಡೋದು ಹೆಂಗೆ ಮಾಡೋದು ಅಂತ ಗೊತ್ತಿರಲಿಲ್ಲ. ಸ್ವಲ್ಪ ನಮ್ಮ ಮಮ್ಮಿ ಹೇಳಿ ಹೋಗಿದ್ರು, ಆ ಥರ ಮಾಡತ್ತೇನೆ ನಾನು. ಈಗ ಅವ್ರು ಬರೋದು ಲೇಟ್ ಆಕೈತಲ್ಲ, ಹೀಗಾಗಿ ನೀವು ಮಾಡಿರ್ರಿ, ಹೆಂಗಾಕಿ ಭಾಳ ದಾಟಿ ದಾಟ್ಕೊಂಡು ಹೋಗ್ತಾಳೆ ಡೈಲಿನೂ, ಒಂದು ಸಲ ಪೂಜೆ ಮಾಡಿಬಿಟ್ರೆ ಮುಗಿತೈತಿ, ಮಾಡಿರ್ರಿ ಅಂತಂದು ಹೇಳಿ ಹೋಗಿದ್ರು. ಮಾಡಾತಿದ್ವಿ ಮನೆ ಒಳಗಿದ್ನಲ್ಲ ಹೆಂಗೂ. ನಾಳೆಯಿಂದ ಸ್ವಲ್ಪ ನನ್ನ ಕೆಲಸ ಐತಿ, ಕೆಲಸ ಅದಕ್ಕೆ ಹೋಗ್ಬೇಕಾಕೈತಿ, ಅದ್ರ ಸಂಬಂಧಾಗಿ ಇವತ್ತು ಮಾಡಿದ್ರೆ ಆಯ್ತು ಅಂದ್ಕೊಂಡು ಪೂಜೆ ಮಾಡಾತಿದ್ದೆ ನಾನು. ನೋಡಿರಿ, ಈ ಥರ ಹೊಚ್ಚಲ ಫಸ್ಟ್ ಪೂಜೆ ಮಾಡಬೇಕಂತ. ಒಬ್ಬೊಬ್ರು ಕೆಲವೊಬ್ರು ಹಣ್ಣದು ಎಲ್ಲ ಇಟ್ಬಿಟ್ಟು ಮಾಡ್ತಿರ್ತಾರೆ, ನಾವಂತೂ ಅಷ್ಟೇನು ಕರೆಕ್ಟಾಗಿ ಮಾಡಿಲ್ಲ, ಸ್ವಲ್ಪ ಸಿಂಪಲ್ಲಾಗಿ ಅಷ್ಟೇ ಮಾಡೇವು ನಾವು. ನೋಡಿರಿ, ಇವಾಗ ಇದನ್ನು ಹೊಚ್ಚಲ ಎಲ್ಲ ಪೂಜೆ ಮಾಡಿದೆ ನಾನು. ಇನ್ಮೇಲೆ ಇನ್ನು ಖುಷಿನ ಒಳಗೆ ಒಳಗೆ ಕುಂದಿರ್ಸ್ಬಿಟ್ಟು ಆಮೇಲೆ ಹೊರಗೆ ಕರೆದು ಆಕಿಗೆ ಹೊಚ್ಚಲ ದಾಟಿಸ್ಬೇಕು. ಆಕಿನೂ ಸ್ವಲ್ಪ ಒಂದು ಫ್ರಾಕ್ ಹಾಕಿಬಿಟ್ಟು ರೆಡಿ ಮಾಡೀನಿ, ರೆಡಿ ಮಾಡಿ ಕುಂದರ್ಸೇನಿ. ಇಲ್ಲಿ ಕೆಳಗೆ ಬಿಟ್ಟಾರಲ್ಲ, ಆಕಿ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಕುಂತಿದ್ಲಿಲ್ಲಿ ನೋಡಿರಿ.
ಫ್ರೆಂಡ್ಸ್, ಹೊರಗೆ ಸೌಂಡ್ ಅಂತೂ ಭಾಳ ಇತ್ತು, ಹೀಗಾಗಿ ನಾನು ಆ ಸೌಂಡ ರಿಮೂವ್ ಮಾಡೇನಿ. ನಾನು ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ನಾನು. ಆ ಸೌಂಡ ಸ್ವಲ್ಪ ಗಾಡಿ ಸೌಂಡು ಅದು ಇದು ಎಲ್ಲ ಆಗತ್ತಿತ್ತಲ್ಲ, ಹೀಗಾಗಿ ನಾನು ಆ ಸೌಂಡ್ ತೆಗೆದುಬಿಟ್ಟೆನು ನಾನು. ನೋಡಿರಿ, ಇವಾಗ ಡೈಲಿ ಡೈಲಿ ಪದೇ ಪದೇ ಹೊರಗೆ ಹೋಗ್ತಾ ಇದ್ಲಕ್ಕಿ. ನಾವು ಕರೆದು ಕರೆದು ಒಳಗೆ ಕುಂದ್ರಸ್ತಾ ಇದ್ದೀವಿ. ಇವತ್ತು ಏನು ಮಾಡಿದ್ರು ಹೊರಗೆ ಬರಾತಿರ್ ಒಳಗೆ ಬರಾತಿರ್ಲಿಲ್ಲ ಆಕಿ. ನೋಡಿರಿ, ಫೈನಲ್ ಆಗಿ ಹೊಚ್ಚಲ ದಾಟಿದ್ಲ ಪೂಜೆ ಮುಗಿಸಿದ ಮ್ಯಾಗ. ಮನೆ ಒಳಗೆ ಮಕ್ಕಳಿದ್ರೆ ಡೈಲಿ ಒಂದು ಸ್ಪೆಷಲ್ ಅಂತಾನೆ ಹೇಳ್ಬೋದು. ಎಲ್ಲನೂ ಏನೇನು ಇರ್ತಾವ ಅದೆಲ್ಲನೂ ನಾವು ಮಾಡ್ತಾನೆ ಇರ್ತೀವಿ ಅವಾಗವಾಗ, ಯಾವುದನ್ನು ಮಿಸ್ ಮಾಡಿಲ್ಲ ನಾನು. ಇದನ್ನು ಮಾಡಿಲ್ಲ ಮಮ್ಮಿ ಅಂತಂದು ಕೇಳೋ ಥರ ಮಾಡಿಲ್ಲ, ಎಲ್ಲನೂ ಆಕಿಗೆ ಮಾಡ್ಕೋತನ ಬಂದೇನು ನಾನು. ನನಗಂತೂ ಫುಲ್ ಖುಷಿ ಆಕೈತಿ ಮಾಡಾಕ. ನೋಡಿರಿ, ಇವಾಗ ಒಳಗೆ ಕರೆಯತ್ತಾರ, ಆದ್ರೆ ಆಕಿ ಒಳಗೆ ಹೋಗಾಕ ರೆಡಿನೇ ಇಲ್ಲ. ಅದು ರಂಗೋಲಿ ಏನೇನೋ ಹಾಕಿದ್ರಲ್ಲ, ಅದನ್ನು ನೋಡ್ಕೊಂಡು ಕುಂತ್ಬಿಟ್ಟಿದ್ಲಕ್ಕಿ. ಫ್ರೆಂಡ್ಸ್, ಹೊರಗೆ ಬಂದು ಕುಂತಾಳ, ವಾಪಸ್ ಒಳಗೆ ಬಾ ಅಂತಂದ್ರೆ ಹೋಗಾತೇ ಇರಲಿಲ್ಲ ಆಕಿ. ರಂಗೋಲಿ ಮತ್ತು ಅಲ್ಲಿ ಚುನ್ಮರಿ ಬಿದ್ದಿದ್ವಲ್ಲ, ಅವನ್ನೆಲ್ಲ ಆರಿಸ್ಕೊಂಡು ಅದನ್ನು ಕೆಡಿಸ್ಕೊಂಡು ಕುಂತಿದ್ಲಕ್ಕಿ. ಎಷ್ಟು ಕರೆದ್ರೂ ಹೋಗಾತಿರ್ಲಿಲ್ಲ ಆಕಿ. ಫೈನಲ್ ಆಗಿ ಲಾಸ್ಟ್ ಹೋಗ್ತಾಳೆ. ನೋಡಿ ಫ್ರೆಂಡ್ಸ್, ಅಕ್ಕಿ ಇದನ್ನು ಹೊಚ್ಚಲ ದಾಟಿದ ಮೇಲೆ ತೆಂಗಿನಕಾಯಿ ಹೊಡಿಬೇಕಂತ ತೆಂಗಿನಕಾಯಿ ಹೊಡೆದ್ಬಿಟ್ಟು ಅದ್ರ ನೀರು ಆಕಿಗೂ ಕೂಡ ಹಾಕಾತಿದ್ಲಕ್ಕಿ. ಒಂಥರ ಖುಷಿ ಆಯ್ತು ನಮಗಂತೂ ಇವತ್ತು. ಯಾಕಂತಂದ್ರೆ ಡೈಲಿ ಹೊಚ್ಚಲ ದಾಟಿಸ್ ದಾಟ್ತಿದ್ಲಕ್ಕಿ, ದಾಟ್ತಾಳ ಕರ್ಕೋರಿ ಕರ್ಕೋರಿ ಅಂತಂದು ಚೀರಾಡ್ತಿದ್ವಿ ನಾವು. ಇವತ್ತು ದಾಟಿದ್ಲಲ್ಲ, ಇನ್ನೇನು ಹೊಚ್ಚಲ ದಾಟಿದ್ರು ಪ್ರಾಬ್ಲಮ್ ಇಲ್ಲ. ಬಟ್ ಇದೇನು ಶಾಸ್ತ್ರ ಅಂತ ನಂಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಆದ್ರೆ ದಾಟಬಾರ್ದು, ಒಂದು ಸರಿ ಪೂಜೆ ಮಾಡಿ ತೆಂಗಿನಕಾಯಿ ಒಡೆಯೋ ತನಕ ಹೊಚ್ಚಲ ದಾಟಬಾರ್ದು ಅಂತಂದು ಮನೆ ಒಳಗೆ ಎಲ್ಲರೂ ಹೇಳ್ತಿದ್ರಲ್ಲ, ಹೀಗಾಗಿ ನಾನು ದಾಟಿಸ್ಕೊಡ್ತಿರ್ಲಿಲ್ಲ. ಆಕಿ ದಾಟಕ್ಕೆ ಹೋದ ಹೋದದ್ದು ಹೋದ ಕೂಡಲೇ ನಾನು ಹೋಗಿ ಹೋಗಿ ಕರ್ಕೊಂಬರ್ತಿದ್ದೆ ಆಕಿನ. ಇವತ್ತು ಇನ್ಮೇಲಿಂದ ದಾಟ್ಬೋದು ಆಕಿ ಆರಾಮಾಗಿ. ಇದೊಂದು ಪೂಜೆ ಆಯ್ತಲ್ಲ, ಮುಗಿದು ಹೋಯ್ತಿನ್ನು. ಸರಿ ಫ್ರೆಂಡ್ಸ, ಇವತ್ತಿನ ವಿಡಿಯೋ ಇಷ್ಟ ಎಲ್ಲರಿಗೂ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಟಾಟಾ, ಬಾಯ್ ಬಾಯ್.